ನಮಸ್ಕಾರ ಫ್ರೆಂಡ್ಸ್, ಇಲ್ಲಿ ಧಾರವಾಡದ ಒಂದು ಪ್ಲೇಸ್ ಒಳಗೆ ಕಡ್ಲಿಗೆ ಒಂದೇ ಸ್ಪ್ರೇ ನಮ್ಮ ಕಂಪ್ನಿ ಟಾನಿಕ್ ಕೊಟ್ಟಿದ್ವಿ ಸ್ಪ್ರೇ ಮಾಡೋಕೆ, ನಮ್ಮ ಕಂಪ್ನಿ ಪ್ರಾಡಕ್ಟ್ಸ್ ಕೊಟ್ಟಿದ್ವಿ. ಅವ್ರನ್ನ ಕೇಳೋಣ, ಇಲ್ಲೇ ಅದಾರೆ, ಯಾವ ಥರ ಏನಂತೆಲ್ಲ ಅವ್ರನ್ನ ಕೇಳೋಣ್ರಿ. ನಮಸ್ಕಾರ ಅಣ್ಣಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು ರೀ?
ಈಶ್ವರ್ ಮಲ್ಲಾಡಿ ಅಂತ ಹೇಳ್ರಿ.
ವಿಶ್ವ ಮಲ್ಯಾಡನ. ಯಾವ್ರು ನಿಮ್ಮದು?
ಸಂಗ್ರೇಶ್ಕೊಪ್ಪ.
ಸಂಗ್ರೇಶ್ ಕೊಪ್ಪನ. ಇದಕ್ಕೆ ಸ್ಪ್ರೇ ಯಾವ ಪ್ರಾಡಕ್ಟ್ ಸ್ಪ್ರೇ ಮಾಡಿದ್ರಿ ಇದಕ್ಕೆ?
ಇದಕ್ಕೆ ಗ್ರೋಮೋರ್ ಮಾಡಿದ್ರಿ.
ಗ್ರೋಮೋರ್ ಸ್ಪ್ರೇ ಮಾಡಿದ್ದೇನೆ. ಎಷ್ಟು ದಿನ ತನಕ ಸ್ಪ್ರೇ ಮಾಡಿ?
ಸ್ಪ್ರೇ ಮಾಡಿ 12 ದಿವಸ ಆತ್ರಿ.
12 ದಿನ ಆತನ. ಹೆಂಗೆ ಚಲೋ ಐತ್ರ ನಿಮ್ಮದು?
ಚಲೋ ಆಗೈತೆ ರೀ.
ಏನು ಚಲೋ ಐತ್ರಣ್ಣ ಸ್ಪ್ರೇ 12 ದಿನಕ್ಕೆ ನಿಮಗೆ?
ಸ್ಪ್ರೇ ಮಾಡಿದ್ಮೇಲೆ ಇದು ಹೂವು ಚಲೋ ಆಗೈತೆ ರೀ.
ಹಾಂ.
ಆಮೇಲೆ ಕೆಂಪು ರೋಗ ಇದು ಕಂಟ್ರೋಲ್ ಆಗೈತೆ ರೀ.
ಏನು ಕೆಂಪು ಕಂಟ್ರೋಲ್ ಆಗೈತಣ್ಣ, ಸಿಡಿ ಆಗೋದೆಲ್ಲ ಕಂಟ್ರೋಲ್ ಆಗೈತಣ್ಣ?
ಇದು ಎಲ್ಲ ಕಂಟ್ರೋಲ್ ಆಗೈತೆ.
ಹಾಂ, ಮತ್ತೇನು ಚಲೋ ಐತಣ್ಣ ಸ್ಪ್ರೇ ಮಾಡಿದಕ್ಕೆ ನಿಮಗಿದು?
ಚಲೋ ಆಗೈತೆ ರೀ, ಪಡ್ಲು ಹೊಡೆದತ್ರಿ.
ಹಾಂ ರೀ ಅಣ್ಣ.
ಗಿಡನೂ ಚಲೋ ಆಗೈತೆ ರೀ.
ಹಾಂ, ಬೆಳವಣಿಗೆ ಚಲೋ ಐತ್ರಣ್ಣ.
ಚಲೋ ಆಗೈತೆ.
ಇದ್ರ ಬಗ್ಗೆ ರೈತರಿಗೆ ಅಂತ ಹೇಳ್ಬೋದು ನೀವು?
ಎಲ್ಲರೂ ಯೂಸ್ ಮಾಡಂತ ಹೇಳ್ಬೋದು ರೀ.
ಯೂಸ್ ಮಾಡಿ.
ನಮ್ಮಲ್ಲೇ ಭಾಳ ಮಂದಿ ರೈತರು ಯೂಸ್ ಮಾಡ್ಯಾರ ರೀ.
ಹಾಂ ಸರ್.
ಅದನ್ನ ನೋಡಿ ನಾವು ಯೂಸ್ ಮಾಡೇವ್ರಿ.
ಅವ್ರು ಯೂಸ್ ಮಾಡ್ಯಾರ. ಈ ನಿಮ್ಮರ ಬಾಬಂದ್ ರೈತರು ಯೂಸ್ ಮಾಡ್ಯಾರಲ್ಲ, ಹೆಂಗೆ ಏನಾಯ್ತು ಸರ್ ಹೊಲ ಅವ್ರದ್ದೆಲ್ಲ?
ಎಲ್ಲ ಚಲೋ ಆಗ್ಯಾವ ರೀ.
ಎಲ್ಲ ಚಲೋ ಆಗೈತೆ ಸರ್. ಅವ್ರ ಹೊಲ ಚಲೋ ಆದ್ ನೀವು ಯೂಸ್ ಮಾಡಿ ನಿಮಗೂ ಚಲೋ ಆಗೈತೆ ಸರ್. ಇದ್ರ ಬಗ್ಗೆ ರೈತರಿಗೆ ಏನು ಹೇಳ್ಬೋದು ಮಾತು ನೀವು ಹೇಳ್ಬೋದು ರೈತರಿಗೆ?
ರೈತರಿಗೆ ಯೂಸ್ ಮಾಡಂತ ಹೇಳ್ಬೋದು ರೀ.
ಯೂಸ್ ಮಾಡಿ ಖಾತ್ರಿ ನಿಮ್ಮ ಖಾತ್ರಿ ಐತೆ ಸರ್ ರಿಸಲ್ಟ್?
ಖಾತ್ರಿ ಐತಿ.
ಖಾತ್ರಿ ಐತಲ್ಲ ರೀ. ಆಯ್ತು ಫ್ರೆಂಡ್ಸ್, ಆಲ್ರೆಡಿ ನೋಡಿರಿ, ಇವರು ಕಡ್ಲಿಗೆ ಸ್ಪ್ರೇ ಮಾಡಿದಾರೆ. ಆಲ್ರೆಡಿ ಸ್ಪ್ರೇ ಹೊಲ ನೋಡತ್ತೀರಿ ಆತಲ್ರಿ. ಸ್ಪ್ರೇ ಮಾಡಲ್ರಿ ಇವರು 12 ದಿನ ಆತು. ಆಲ್ರೆಡಿ ಸಾಲಕ್ಕೆ ಸಾಲು ಕುಡೈತಿ ಆತ ಹೊಲ ನೋಡಿ ಯಾವ ಥರ ಐತೆ ನೋಡಿರಿ, ಸಾಲಕ್ಕೆ ಸಾಲು ಕುಡೈತಿ. ಆಲ್ರೆಡಿ ಆಲ್ರೆಡಿ ಅಂದ್ರೆ ಚಟ್ ಚಿಟ್ಟಿ ಸ್ವಲ್ಪ ಚಟ್ ಕೂಡ ಸ್ವಲ್ಪ ಸ್ವಲ್ಪ ಕುಂತೈತಿ. ಆದ್ರೆ ಎಲ್ಲ ಫ್ರೆಂಡ್ಸ್ ಸಿಡಿ ಎಲ್ಲ ಹೊಲ ಸಿಡಿ ಸಿಡಿ ಆಗೈತೆ ಅಂತಾರೆ. ಹೊಲಕ್ಕೆ ನಾನು ನೋಡಾತೇನೆ, ಅಬ್ಸರ್ವ್ ಮಾಡತ್ತೀನಿ. ಆ ಥರ ಬೇರೆ ಹೊಲಕ್ಕಂತ ಅಷ್ಟು ಸಿಡಿ ಕೂಡ ಆಗಿಲ್ಲ. ಆಲ್ರೆಡಿ ಕೂಡ ಜೋಳ ಕೂಡ ಅವ್ರಿಗೆ ಬೆಳವಣಿಗೆ ಆಗೈತೆ. ಕಡ್ಲಿ ಜೋಳ ಕೂಡ ಹಾಕಿದೆ, ಜೋಳ ಕೂಡ ಬೆಸ್ಟ್ ಬೆಳವಣಿಗೆ ಸಿಕ್ಕತ್ತಂತ. ಅಲ್ಲಿ ಫ್ರೆಂಡ್ಸ್ ಹೊಲ ನೋಡಿ ಯಾವ ಥರ ಐತೆ ನೋಡತ್ತೀರಿ ನೀವು, ಯಾವ ಥರ ಹೊಲ ಐತೆ ಅಂತೇಳಿ. ಆಲ್ರೆಡಿ ಒಂದನೇ ಸ್ಪ್ರೇಗೆ ಆಲ್ರೆಡಿ ಹೂ ಬಿಟ್ಟಿದೆ. ಇವ್ರು ಕರೆಕ್ಟಾಗಿ ಅಮ್ನೆ ಆಸಿಡ್ನ ಪರ್ಚೇಸ್ ಮಾಡ್ತಿದ್ದಾರೆ. ಅಮ್ನೆ ಆಸಿಡ್ ಹೊಡಿತಾರೆ ಅಂದ್ರೆ ಹೂ ಕಾಳು ಮೋಪ್ ಜಾಸ್ತಿ ಚಿಗ್ರ ಕಚ್ಚಾಟ ಕುಂದಿರ್ತೈತಿ. ಇದೇ ಹೊಲಕ್ಕೆ ಏನು ಆಫ್ಟರ್ ಏನು ಮಾಡೋನು ಇನ್ನು ಭಾಳ ಜನ ಬಿಡಿ ಎರಡನೇ ಸ್ಪ್ರೇ ಮಾಡಿವ್ರು ಒಂದು 6 ದಿನಕ್ಕೆ ಗ್ಯಾರಂಟಿ ಹೇಳ್ತಾನೆ, ಹೂ ಫುಲ್ ಹೂವೆಲ್ಲ ಬಿಟ್ಟರೆ ಚಟ್ ಕುಂದಿರುತ್ತೆ, ಗ್ಯಾರಂಟಿ ಹೇಳ್ತೀನಿ. ಅಷ್ಟು ಬೆಸ್ಟ್ ರಿಸಲ್ಟ್ ಇದೆ, ಪ್ರತಿಯೊಬ್ಬರು ಯೂಸ್ ಮಾಡಿರಿ.